ಮಾತೆರೆಗ್ಲ ನಮಸ್ಕಾರ. ಇನಿ ಒಂಜಿ ಕಾಟು ಕುಕ್ಕುದ ಒಂಜಿ ರಸಂ ಮಲ್ಪುಗ ಪಂಡದು. ಕಾಟು ಕುಕ್ಕುದ ರಸಂ ಪಂಡ ಒಂಜಿ ಸಿಂಪಲ್ ಒಂಜಿ ಒಗ್ಗರಣೆ ಕೊರ್ದು ಒಂಜಿ ಮಲ್ಪುಗ ಪಂಡದು. ಇತ್ತೆ ಮಾತ ಇಂಚನೆ ಪಜ್ಜಿ ತಿಂಡ್ರೆ ಬಲ್ಲಿ, ಬರ್ಸ ಬನ್ನಗ ಮಾತ ಜೋಕ್ಲೆಗ್ ಶೀತ ಜ್ವರ ಅವು ಮಾತ ಬರ್ಪಿನ ಇತ್ತಂದ್ರೆ ನಮ್ಮ ದೀಪದು ಐಕ್ ಸಿಂಪಲ್ ಒಂಜಿ ನಮ್ಮ ಸಿಂಪಲ್ ರೆಸಿಪಿ ಉಂದು. ಚೂಲಿ ಪೂರ ಗೇಯ್ದುಂಡು, ಚೂರಿ ಪೂರ ಗಿತ್ತದು. ಒಂಜಿ ಕಿಂಜ ಕಿಂಜ ಕಾಟು ಕುಕ್ಕು ಮತ್ತೆ ತೀಪೆ ಪುಲಿ ಚೀಪೆ ಪುಲಿ ತೀಪೆ ಉಪ್ಪುಂಡು. ಅಂಚಾದ್ ಇತ್ತೆ ಉಂದೆನ್ ಒಂಜಿ ಬೇಪಾರೆ ದಿಕ್ಕಂದು ಉಂದೆತ ಕಡಾಯಿ ಖಾಲಿ ಖಾಲಿ ಬೇಪವನಿತ್ತೆ ಬೊಕ್ಕ ಒಗ್ಗರಣೆ ಕೊರ್ಪೆರ್. ನೀರ್ಲ ಪಾಡೊಡು. ಏತ್ ಕುಕ್ಕು ಕುಕ್ಕು ಗೆತ್ತೊಂದುಂಡು ಆತೇ ನೀರು ಪಾಡೊಡು. ಅದು ಐಕಿತೆ ಒಂಜಿ ತುಂಡು ಬೆಲ್ಲ. ನಂಗೆ ಜಾಸ್ತಿ ಬೋಡಂಡ ಜಾಸ್ತಿ ಪಾಡೊಲಿ, ಯಾನ್ ಹದ ಬೆಲ್ಲ ಪಾಡೊಂದುಲ್ಲೆ. ಐಕ್ ಬೋಡಿತ್ತಿನಾತ್ ಉಪ್ಪುಲ ಪಾಡ್ದ ಒಟ್ಟು ಬೇಯಡ್. ಐಕ್ ಬೋಡಿತ್ತಿನಾತ್ ಉಪ್ಪು ಬೊಕ ತೂದು ಪಾಂಡಸಿ. ಸರಿ ಬೇಯರೆ ಮುಚ್ಚಿದ್ದಿತ್ತ ಒಂಜಿ ಮುಚ್ಚಿದ್ದೀಂಡ ಎಡ್ಡೆ ಕೊದಿ ಬರ್ತದೆ, ಅಡಿಗೆ ಬೇಯ್ಪುಂಡು, ರಸ ಪೂರ ಬುಡ್ಪುಂಡು. ಬೊಕ ಎಡ್ಡೆ ಬೇಯರ್ಲ ಬೇಯ್ಪುಂಡು. ಇತ್ತೆ ಮುಚ್ಚಿದಿಕ್ಕ. ಮತ್ತೆ ಸರಿ ಕೊದ್ದಿ ಕೊದ್ಯೊಂದುಂಡು. ಕೊದ್ದಿದ್ದುಂಡು ಬೊಕ ಒಂತೆ ದಪ್ಪಲ ಆತುಂಡು, ಬೇಯಿಂದಂತೆ. ಉಂದೆಕಿತ್ತೆ ನಂಕ್ ಬೆಲ್ಲ ಮಸ್ತ್ ಬೋಡಂಡ ನೆತ್ತ ರುಚಿ ತೂದು ಪಾಡ್ನಂಡ ಪಾಡೊಲಿ. ಬೊಕ ನೆಕ್ಕಿತ್ತೆ ಒಂತೆ ಮುಂಚಿದ ಪುಡಿ ಪಾಡ್ದ. ಒಂತೆ ಮುಂಚಿದ ಪುಡಿ ಒಂತೆನೆ ಪಾಡಿಯೆ, ಮಸ್ತ್ ಆತು. ಖಾಲಿ ಮುಂಚಿದ ಪುಡಿ, ಸಾಮಾನು ಮತ್ತು ದಾಲ ಬೊಡ್ಚಿ. ಒಂದು ಖಾಲಿ ಇಂಚನೆ ಒಗ್ಗರಣೆ ಕೊರ್ದು ಮಲ್ಪುನಂಚಿನ ಒಂದು ಇಂಚ ಆಯ್ತು. ಉಪ್ಪು ಗಿಪ್ಪು ಪೂರ ಸಮ ಆಪುಂಡು. ಒಂದು ಸರಿ ಮೂರ್ತದ್ದು ಇತ್ತೆ ಜಾಪನ ದಿನಕ್ಕೆ ಒಂಜಿ ಒಗ್ಗರಣೆ ಕೊರ್ಕ. ಒಗ್ಗರಣೆ ದೀಯತೆ ಒಂತೆ ತಾರೆದೆಣ್ಣೆ ಪಾಡ್ದ, ನೆಕ್ಕೊಂತೆ ಸಾಸಿವೆ ಪಾಡ್ದ. ಪಟ ಪಟ ಅನ್ನಗ ಮತ್ತೆ ಕೆಂಪು ಮುಂಚಿ ಪಾಡಿ, ಉದ್ದ ಮುಂಚಿ, ಬಾಡಿಗೆ ಮೆಣಸು, ಒಂದು ಬೇರ್ ಸೊಪ್ಪು, ಒಂದೊಂದು ಇಂಗು. ಒಂದು ಒಂತೆ ಸ್ಲೋ ದಿಯೋಡು, ಸ್ಲೋಡು. ಒಗ್ಗರಣೆ ಮುಂಚಿ ಪೂರ ಎಡ್ಡೆ ಕಾಯ್ದುಂಡು. ಸಾಧಾರಣ ಮಸ್ತ್ ಕಂಚರೆಲ್ಲ ಬಲ್ಲಿ.
ಬೊಕ ಎಡ್ಡೆ ಟೇಸ್ಟ್ಲ ಬೈದುಂಡು, ಕಲರ್ಲ ಎಡ್ಡೆ ಬೈದುಂಡು. ಉಂದು ಬಾರಿ ಸಿಂಪಲ್. ನೆಕ್ಕ್ ಅಪ್ಪೆ ಸಾರು ಪಂಡದ್ ಪನ್ಪೆರ್. ಅಪ್ಪ ಸಾರು, ಅಪ್ಪೆ ಸಾರೇನ ಅಂಚನೆ ಉಂದೆಟ್ ತೆಲುಗು ಪಾಡ್ದ್ ಓಲ ಇಂಚ ಗೆತ್ತೊಂದು ಒಂತೆ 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 ಬಜ್ಜಿ ಬಾಯಿಗ್ಲ ತಿನೊಲಿ ಅಥವಾ ಚಪಾತಿ ಡಪ್ಪ, ಪೂರಿ ಡಪ್ಪ ಎಂತು ಬಾರಿ ಫಸ್ಟ್ ಕ್ಲಾಸ್ ಆಪುಂಡು. ಎಡ್ಡೆ ತಿನರೆ ಉಂಡು. ಬೊಕ ಗಂಜಿ ಡಪ್ಪಲ ಎಡ್ಡೆ ಆಪುಂಡು. ಒಟ್ಟು ಸೈಡ್ ಡಿಶ್ ಪಂಡ ತೀಪೆ ಐನೆಡ್ದಾತ್ರ ನುಪ್ಪು ಮಾತ ಪಾಡೊಂದು ಉಂಡು ಆಪುಂಡು. ತುಲೆ ನಿಕುಲ್ಲ ಇಂಚನೆ ಮಲ್ಪುಲೆ. ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಲ್ಪುಲೆ. Thank you.